ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಅಬ್ಬಬ್ಬಬ್ಬ, ಏನು ಗುರು, rcb ಆರ್ಭಟ, ಕೆಕೆಆರ್ ಧೂಳಿಪಟ, ಪುಡಿ ಪುಡಿ ಆಗ್ತು ಅಂತ ಹೇಳ್ಬೇಕು. ನಾವೆಲ್ಲ ಮೊದಲನೇ ಮ್ಯಾಚು ದೇವ್ರಿಗೆ ಬಿಡ್ತಾರೆ, ಆಗ್ಬಿಡ್ತಾರೆ, ಈಗ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದು. ಆದರೆ ಇದು rcb ಹೊಸ ಅಧ್ಯಾಯ ಈ ವರ್ಷ ಶುರು ಮಾಡಿದ್ದು. ಮೊದಲನೇ ಪಂದ್ಯದಲ್ಲೇ ಜಯ ಸಾಧಿಸ್ತು ನಮ್ಮ rcb ತಂಡ ಗುರು. ಏನು ಗುರು ಮ್ಯಾಚ್ ಆಗಿದ್ದು, ಒಂದು ಸೈಡು ಕಂಪ್ಲೀಟ್ಲಿ ಒಂದು ಸೈಡ್ ಮ್ಯಾಚ್. 16ನೇವರೆಗೆ ಮ್ಯಾಚ್ ಫಿನಿಶ್ ಆಗೋಯ್ತು ಅಂತ ಹೇಳಬೇಕು. ಆ ರೀತಿ ಬ್ಯಾಟಿಂಗ್ ಆಡಿದ್ದು ಮತ್ತು ನಮ್ಮ ತಂಡ ಬೌಲಿಂಗಲ್ಲಿ ಕಮ್ ಬ್ಯಾಕ್ ಮಾಡಿದ್ದು ಅಂತ ಹೇಳಬೇಕು. ಫಸ್ಟು 6 ಓವರ್ ಮಾತ್ರ ಕೆಕೆಆರ್ ಕಡೆಗೆ ಚಚ್ಕೊಂಡು ಹೋಗ್ತು ಅಂತ ಹೇಳಬೇಕು. ಕೃಣಾಲ್ ಪಾಂಡ್ಯ ದುಬಾರಿ ಆದರೂ ಫಸ್ಟ್ 5 ಲಾಸ್ಟ್ ಪವರ್ ಪ್ಲೇ ಓವರಲ್ಲಿ. ಆನಂತರ ಕೃಣಾಲ್ ಪಾಂಡ್ಯ ಕಮ್ ಬ್ಯಾಕಿಂದಲೇ ಕೂಡ rcb ತಂಡ ಇಷ್ಟು ಬೇಗ 171ಕ್ಕೆ ಆಲ್ಔಟ್ ಮಾಡೋಕ್ಕೆ, ಅಂದರೆ 171ಕ್ಕೆ ಕಟ್ಟಾಕಾಯಿತು ಕೆಕೆಆರ್ನ ಅಂತ ಹೇಳಬೇಕು. ಆನಂತರ rcb ತಂಡ ಬ್ಯಾಟಿಂಗ್ ಬಂದಾಯಿತು ಗುರು. ಫಿಲ್ ಸಾಲ್ಟು ವಿರಾಟ್ ಕೊಹ್ಲಿ ಏನು ಗುರು, ಪವರ್ ಪ್ಲೇಲಿ ಅತಿ ಹೆಚ್ಚು ರನ್ ಹೊಡೆದ್ರು ಈ ಸೀಸನಲ್ಲಿ ಅಂತ ಹೇಳಬೇಕು. 88 ರನ್ ಪವರ್ ಪ್ಲೇಲಿ ಹಿಗ್ಗಾಮುಗ್ಗ ಇಕ್ಕಿದ್ರು ಅಂತ ಹೇಳಬೇಕು ಫಿಲ್ ಸಾಲ್ಟು ವಿರಾಟ್ ಕೊಹ್ಲಿ ಅವರು. ಆ ನಂತರ ಬಂದಿದ್ದಾರಪ್ಪ ರಜತ್ ಪಾಟೀದಾರ್, ಅಲ್ಲ ಸಾರಿ ದೇವದತ್ ಪಡಿಕ್ಕಲ್. ಅಷ್ಟೊಂದು ಚೆನ್ನಾಗಿ ಆಡಲ್ಲ, ಒಂದು 15 ರನ್ನ ಹೊಡೆದ್ರು, ಅವರು ಕೂಡ ಬೇಗ ಔಟ್ ಆದರು. ಆನಂತರ ಪಡಿಕ್ಕಲ್ ಬಂದರು, ಅಬ್ಬಬ್ಬಬ್ಬ ಏನು ಗುರು, ಹೊಡೆದು ಚಚ್ಚಿ ಬಿಸಾಕಿದ್ರು ನಮ್ಮ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅಂತ ಹೇಳಬೇಕು. ಆ ನಂತರ ಲಿವಿಂಗ್ ಸ್ಟೋನ್ ಅವರು ಬಂದರು, ಫಿನಿಶ್ ಮಾಡಾಕಿದ್ರು. ವಿರಾಟ್ ಕೊಹ್ಲಿ 50, ಲಿವಿಂಗ್ ಸ್ಟೋನ್ ಅವರು 50, ವಿರಾಟ್ ಕೊಹ್ಲಿ ಅವರು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಅಂತ ಹೇಳಬೇಕು. ಮೊದಲಾಗಿದ್ದರೆ ಒಂದು 50 ಹೊಡಿತಾ ಇದ್ದು ಅಂತ ಅಂದರೆ 2022ರ ಹಿಂದೆ ಒಂದು 50 ಹೊಡಿಬೇಕು ಅಂದರೆ ವಿರಾಟ್ ಕೊಹ್ಲಿ 48 ಬಾಲ್ಗೆ 50, 41 ಬಾಲ್ಗೆ 50, 40 ಬಾಲ್ಗೆ 50. ಈಗ ಆ ರೀತಿ ಅಲ್ಲ ಅವರು 31 ಬಾಲು 30, 24, 25, 26 ಬಾಲ್ 50 ಹೊಡ್ಕೊಂಡು ವಿರಾಟ್ ಕೊಹ್ಲಿ ಅವರು ದಾಖಲೆ ಮಾಡಿದ್ದಾರೆ ಅಂತ ಹೇಳ್ಬೇಕು. ಕೆಕೆಆರ್ ವಿರುದ್ಧ 1000 ರನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ. 34 ಇನ್ನಿಂಗ್ಸಲ್ಲಿ 1000 ರನ್ ಹೊಡೆದಾರೆ ಕೆಕೆಆರ್ ಅಗೇನ್ಸ್ಟ್ ಅಂತ ಹೇಳಬೇಕು. ನೆಕ್ಸ್ಟು CSK ವಿರುದ್ಧ ಗುರು ಇರೋದು ವಿರಾಟ್ ಕೊಹ್ಲಿ. ಎಲ್ಲ ಟೀಮಲ್ಲೂ ಕೂಡ ಆಲ್ರೆಡಿ 1000 ರನ್ ಕಂಪ್ಲೀಟ್ ಮಾಡಿರಬೇಕು. LSG ಒಂದು ಟೀಮ್ ಬಿಟ್ಟು, LSG GG GT ಒಂದು ಬಿಟ್ಟು ಎಲ್ಲ ಟೀಮ್ ಇರೋದ್ರಲ್ಲೂ ಕೂಡ 1000 ರನ್ನ ಕಂಪ್ಲೀಟ್ ಮಾಡಿದ್ದಾರೆ. ಮತ್ತು 400 T20 match ಕೂಡ ಕಂಪ್ಲೀಟ್ ಮಾಡಿದ್ರು ವಿರಾಟ್ ಕೊಹ್ಲಿ ನಿನ್ನೆ ಇನ್ನಿಂಗ್ಸ್ ಆಡಿದ್ದ ಅಂತ ಹೇಳ್ತೀನಿ. ಮತ್ತು ನಿನ್ನೆ ನಿಮ್ಮ ಯಾರ ಆಟ ಇಷ್ಟ ಆಯಿತು rcb ಮತ್ತು ಕೆಕೆಆರ್ ಪಂದ್ಯ ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು. ಸಿಗೋಣ ನೆಕ್ಸ್ಟ್ ತಡ. ನಮಸ್ಕಾರ, ಜೈ rcb. ಸಲಿ ಕಪ್ ನಮ್ಮದೇ ಗುರು.